ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಪೋಸ್ಟ್ ಆಫೀಸ್ನ ಒಂದು ಬೆಸ್ಟ್ ಸ್ಕೀಮ್ ಬಗ್ಗೆ ತಿಳಿಸ್ತೀನಿ. ಇದಕ್ಕೆ ಮುಂಚೆ ನಾನು ಒಂದು ವಿಡಿಯೋ ಮಾಡಿದ್ದೆ ಪೋಸ್ಟ್ ಆಫೀಸ್ನ ಒಂದು ಸ್ಕೀಮ್ ಬಗ್ಗೆ. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿತ್ತು, ಬಟ್ ಇದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಏನು ಯೋಜನೆ ಇದು, ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ, ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಇದೆ, ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿನ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಖಂಡಿತವಾಗ್ಲೂ ಇದೊಂದು one of the best investment ಅಂತಲೇ ಹೇಳ್ಬೋದು. ನಿಮಗೆ ಟೆನ್ ಇಯರ್ಸ್, ಸೆವೆನ್ ಇಯರ್ಸ್ ಈ ಥರ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನಮಗೆ ಟೂ ಇಯರ್ಸ್ ಅಥವಾ ಫೈವ್ ಇಯರ್ಸ್ ಈ ಥರ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಖಂಡಿತ ನಿಮಗೆ ಈ ಸ್ಕೀಮು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ನಮಗೆ ನಿಮಗೆ ನಾನು ಕ್ಲಿಯರಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ನಿಮಗೆ ಹಿಂದಿನ ವೀಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ಕೂಡ ತಿಳಿಸಿದ್ದೀನಿ. ಸೊ ಅದನ್ನ ಕೂಡ ಚೆಕ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇದು ಪೋಸ್ಟ್ ಆಫೀಸ್ನ ಸ್ಕೀಮ್ ಆಗಿರುತ್ತೆ. ಇದು ಕೂಡ ಲೈಟಾಗಿ ಒಂದು ಎಫ್ ಡಿ ಫಿಕ್ಸ್ಡ್ ಡೆಪಾಸಿಟಿಗೆ ನೀವು ಬ್ಯಾಂಕಲ್ಲೆಲ್ಲ ಎಫ್ ಡಿ ಇಡ್ತೀರಲ್ಲ, ಅದೇ ರೀತಿ ಈ ಸ್ಕೀಮ್ ಕೂಡ ಎಫ್ ವರ್ಕ್ ಆಗುತ್ತೆ. ಈ ಸ್ಕೀಮ್ ಹೆಸರು ಟಿ ಡಿ ಸ್ಕೀಮ್ ಅಂದರೆ ಅಂದರೆ ಟೈಮ್ ಡೆಪಾಸಿಟ್ ಸ್ಕೀಮ್ ಅಂದ್ಬಿಟ್ಟು ಇದು ಪೋಸ್ಟ್ ಆಫೀಸ್ನ ಸ್ಕೀಮ್ ಆಗಿರುತ್ತೆ. ಈ ಸ್ಕೀಮಲ್ಲಿ ನೀವು ಮಿನಿಮಮ್ ಒನ್ ಇಯರಿಂದ ಮ್ಯಾಕ್ಸಿಮಮ್ ಫೈವ್ ಇಯರ್ಸ್ವರೆಗೂ ನೀವು ಇನ್ವೆಸ್ಟ್ ಮಾಡ್ಬೋದು. ಅಂದರೆ ನೀವು ಎಷ್ಟು ಜಾಸ್ತಿ ಇನ್ವೆಸ್ಟ್ ಮಾಡ್ತೀರಾ ನಿಮಗೆ ಅಷ್ಟು ಚೆನ್ನಾಗಿ ರೇಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ. ಒಂದೊಂದು ಇಯರ್ ಹಾಗೂ ಒಂದೊಂದು ಸಪ್ರೇಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಂತ ಇರುತ್ತೆ. ಸೊ ನೀವು ನೀವು ಸೆಲೆಕ್ಟ್ ಮಾಡ್ಕೋಬೋದು ನಿಮಗೆ ಎಷ್ಟು ವರ್ಷ ಈ ಸ್ಕೀಮಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು ಅಂತ. ಒಂದು ವರ್ಷ ಮಾಡ್ಬೋದು, ಎರಡು ವರ್ಷ ಮಾಡ್ಬೋದು, ಮೂರು ವರ್ಷ ಮಾಡ್ಬೋದು, ಇಲ್ಲಾಂದರೆ ಐದು ವರ್ಷ ಮಾಡ್ಬೋದು. ನೀವು ಮೂರಲ್ಲಿ ನಿಮಗೆ ಯಾವ್ದು ಕನ್ವೀನಿಯೆಂಟ್ ಇದೆ ನೀವು ಅಷ್ಟು ವರ್ಷಕ್ಕೆ ನೀವು ಈ ಸ್ಕೀಮಲ್ಲಿ ಡೆಪಾಸಿಟ್ನ ಮಾಡಬಹುದು. ನಿಮಗೆ ಎಷ್ಟು ವರ್ಷ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಅಂತ ತಿಳಿಸ್ತೀನಿ. ಇದು ಇದೇ ಥರ ಇರೋದಿಲ್ಲ, ಪ್ರತಿ ಸತಿ ಚೇಂಜ್ ಆಗ್ತಾ ಇರುತ್ತೆ. ಅಟ್ ಪ್ರೆಸೆಂಟ್ ಯಾವುದಿದೆ ಅಂತ ತಿಳಿಸ್ತೀನಿ. ನೀವು ಈ ಟೈಮ್ ಡೆಪಾಸಿಟ್ ಸ್ಕೀಮಲ್ಲಿ ನೀವು ಒಂದು ವರ್ಷ ನೀವು ಅಮೌಂಟ್ನ ಡೆಪಾಸಿಟ್ ಮಾಡ್ತೀರಾ ಅಂದರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು six point nine percent rate of interest ಇರುತ್ತೆ. ಅಂದರೆ ನೀವು ಒನ್ ಇಯರ್ ಆದಮೇಲೆ ನಿಮಗೆ six point nine percent rate of ಇಂಟ್ರೆಸ್ಟಿಗೆ ನಿಮಗೆ ಟೆನ್ಯೂರ್ ಅಮೌಂಟ್ನ ಆ್ಯಡ್ ಮಾಡಿ ಕೊಡ್ತಾರೆ. ಇನ್ನು ನೀವು ಟೂ ಇಯರ್ಸ್ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು ಸೆವೆನ್ ಪರ್ಸೆಂಟ್ ಇರುತ್ತೆ. ತ್ರೀ ಇಯರ್ಸ್ ಇನ್ವೆಸ್ಟ್ ಮಾಡ್ತೀರಾ ಅಂದರೆ seven point one percent rate of interest. ಹಾಗೆ ಫೈವ್ ಇಯರ್ಸ್ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು seven point five percent rate of interest ಇರುತ್ತೆ. ನೆಕ್ಸ್ಟು ನೀವು ಈ ಟಿ ಡಿ ಅಂದರೆ ಟೈಮ್ ಡೆಪಾಸಿಟ್ ಸ್ಕೀಮಲ್ಲಿ ಏನಾದ್ರು ನೀವು ಫೈವ್ ಇಯರ್ಸ್ ನೀವು ನಿಮ್ಮ ಅಮೌಂಟ್ನ ಡೆಪಾಸಿಟ್ ಮಾಡಿದ್ದೀರಾ ಅಂದರೆ ನಿಮಗೆ ಅಂಡರ್ ಏಯ್ಟಿ ಸಿ ಸೆಕ್ಷನ್ ಅಡಿ ನಿಮಗೆ ಇದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗತ್ತೆ. ಖಂಡಿತ ನೀವು ಇಂಥ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟು ಕೂಡ ಸೇರಿಸಿ ನಿಮಗೆ ಐದು ವರ್ಷ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಲಾರ್ಜ್ ಅಮೌಂಟೇ ನಿಮಗೆ ನಿಮ್ಮ ಟೆನ್ಯೂರ್ ಪೀರಿಯಡ್ ಮುಗಿದ ಮೇಲೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ನಾನು ಜಸ್ಟ್ ಒಂದು ಗ್ಲಿಮ್ಸ್ ಕೊಡೋದಾದರೆ, ನೀವು ಅಕಸ್ಮಾತ್ ಏನಾರ ಒಂದು ಲಕ್ಷ ಇನ್ವೆಸ್ಟ್ ಮಾಡ್ತಿದ್ದೀರಾ ನೀವು ಈ ಟೈಮ್ ಡೆಪಾಸಿಟ್ ಸ್ಕೀಮಲ್ಲಿ ಅಂತಂದರೆ, ಟೂ ಇಯರ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ, ನಿಮಗೆ ನಾನು ಆಗಲೇ ಹೇಳ್ದಂಗೆ seven point seven percent rate of interest ಬರುತ್ತೆ. ಸೊ ನಿಮಗೆ ನೀವು ಒಂದು ಲಕ್ಷ ಡೆಪಾಸಿಟ್ ಮಾಡ್ತೀರಾ, ನಿಮಗೆ ಟೂ ಇಯರ್ಸ್ ಮುಗಿದ್ಮೇಲೆ ನಿಮಗೆ ಅಮೌಂಟ್ ಟೋಟಲಾಗಿ ಬರೋದು ಒಂದು ಲಕ್ಷದ ಏಳು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಬರುತ್ತೆ ನಿಮ್ಮ ಟೆನ್ಯೂರ್ ಪೀರಿಯಡ್ ಮುಗಿದ್ಮೇಲೆ. ಇದು ನೀವು ಟೂ ಇಯರ್ಸ್ ಇನ್ವೆಸ್ಟ್ ಮಾಡಿದ್ರೆ. ಈಗ ಅಕಸ್ಮಾತ್ ನೀವೇನಾದ್ರು ಇಲ್ಲಪ್ಪ ನಾನು ತ್ರೀ ಇಯರ್ಸ್ ಈ ಸ್ಕೀಮ್ಗೆ ಇನ್ವೆಸ್ಟ್ ಮಾಡ್ತೀನಿ ಅಂದರೆ, ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು seven point one percent rate of interest ಬರುತ್ತೆ. ನಿಮಗೆ ಟೆನ್ಯೂರ್ ಪೀರಿಯಡ್ ಮುಗಿದ್ಮೇಲೆ ನಿಮಗೆ ಅಮೌಂಟ್ ಬರೋದು one lakh twenty two thousand seven ninety rupees ಬರುತ್ತೆ. ಸೊ ಇದು ತ್ರೀ ಇಯರ್ಸ್ಗೆ. ಅಕಸ್ಮಾತ್ ನೀವು ಫೈವ್ ಇಯರ್ಸ್ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು seven point five percent rate of interest ಇರುತ್ತೆ. ನಿಮ್ಮ ಟೆನ್ಯೂರ್ ಪೀರಿಯಡ್ ಮುಗಿದ್ಮೇಲೆ ನಿಮಗೆ ಒಟ್ಟಿಗೆ ಸೇರೋದು ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ಐನೂರ ಎಂಬತ್ತಾರು ರೂಪಾಯಿ ಬರುತ್ತೆ ನಿಮಗೆ. ಹಾಗೆ ಆಗಲೇ ನಾನು ಹೇಳ್ದಂಗೆ ನೀವು ಫೈವ್ ಇಯರ್ಸ್ ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗತ್ತೆ. ಸೊ ಖಂಡಿತವಾಗ್ಲೂ ನೀವು ಇಂಥ ಸ್ಕೀಮ್ಗಳಲ್ಲಿ ಅಪ್ಲೈನ ಮಾಡ್ಬೋದು. ಯಾಕಂದರೆ ಇದು ಪೋಸ್ಟ್ ಆಫೀಸ್ನ ಸ್ಕೀಮ್ ಆಗಿರೋದ್ರಿಂದ ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರುತ್ತೆ. ಸೊ ಯಾವುದೇ ರೀತಿ ರಿಸ್ಕ್ ಫ್ರೀ ಇಲ್ದಲೆ ನಿಮಗೆ ಖಂಡಿತವಾಗ್ಲೂ ಯಾವುದೇ ರೀತಿ ಭಯ ಇಲ್ದಲೆ ನೀವು ಇಂಥ ಪೋಸ್ಟ್ ಆಫೀಸ್ಗಳಲ್ಲಿ ಇಂಥ ಸ್ಕೀಮ್ಗಳಿಗೆ ಅಪ್ಲೈ ಮಾಡ್ಬೋದು. ಎಲ್ಲೋ ಹೊರಗಡೆ ಶೇರ್ ಮಾರ್ಕೆಟಲ್ಲಿ ಆಗಿರ್ಬೋದು ಅಥವಾ ಈಗ ಹೊರಗಡೆ ಬಡ್ಡಿ ಕೊಡೋ ಅಂಥದ್ದಾಗಿರ್ಬೋದು, ಇದರಲ್ಲೆಲ್ಲ ನಮ್ಮ ಅಂದರೆ ಕನ್ಫರ್ಮ್ ಇರೋದಿಲ್ಲ, ಕೊಡ್ತಾರಾ ಕೊಡಲ್ವಾ, ಶೇರ್ಸ್ ಅಂತೂ ಹೇಳೋಕ್ಕಾಗಲ್ಲ ಯಾವಾಗ ಜಾಸ್ತಿ ಆಗುತ್ತೆ ಯಾವಾಗ ಕಮ್ಮಿ ಆಗುತ್ತೆ ಅಂತ. ಸೊ ಅದು ಡೌಟಲ್ಲೇ ಇರುತ್ತೆ ನಿಮಗೆ ಹಣ ವಾಪಸ್ ಬರೋವರೆಗೂ. ಬಟ್ ಇದರಲ್ಲಿ ಹಂಗಲ್ಲ, ನೀವು ಒಂದ್ಸತಿ ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ಯಾವುದೇ ರೀತಿ ಡೌಟ್ ಇಲ್ದಲೇ ರಿಸ್ಕ್ ಫ್ರೀಯಾಗಿ ಇಂಥ ಸ್ಕೀಮ್ಗಳಿಗೆ ಅಪ್ಲೈ ಮಾಡ್ಬೋದು. I hope ಈ ವಿಡಿಯೋದಿಂದ ನಿಮಗೆ ಇನ್ಫಾರ್ಮೇಟಿವ್ ಸಿಕ್ತು, ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ನಿಮಗೆ ಪೋಸ್ಟ್ ಆಫೀಸಲ್ಲಿ ಯಾವ ಸ್ಕೀಮ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇದೊಂದೇ ಅಲ್ಲ, ಸಾಕಷ್ಟು ವಿಡಿಯೋ ಮಾಡಿ ತಿಳಿಸಿದ್ದೀನಿ ಪೋಸ್ಟ್ ಆಫೀಸ್ನ ಸ್ಕೀಮ್ ಬಗ್ಗೆ. ಇಂಟ್ರೆಸ್ಟ್ ಇತ್ತು ಅಂತಲೇ ನೀವು ಚೆಕ್ ಮಾಡ್ಬೋದು. ಹಾಗೆ ನಿಮಗೆ ನೆಕ್ಸ್ಟ್ ಯಾವ ಸ್ಕೀಮ್ ಬಗ್ಗೆ ಬೇಕು ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಕಮೆಂಟ್ ಮಾಡಿ, ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, ನಮಸ್ಕಾರ.